ಇನ್ನು ಇದೇ ವೇಳೆ ಮೈಸೂರು ಏರ್ಪೋರ್ಟ್ಗೆ ಟಿಪ್ಪು ಹೆಸರಿಡುವ ವಿಚಾರದ ಬಗ್ಗೆನೂ ಕೂಡ ಯತ್ನಾಳ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಟಿಪ್ಪು ಹೆಸರನ್ನ ಮೈಸೂರು ಏರ್ಪೋರ್ಟ್ಗೆ ಇಡಬಾರದು, ಮೈಸೂರು ಮಹಾರಾಜರ ಹೆಸರನ್ನ ಏರ್ಪೋರ್ಟ್ಗೆ ಇಡಬೇಕು ಅಂತ ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಹಾರಾಜರ ದೂರದೃಷ್ಟಿಯಿಂದ ಮೈಸೂರು ಅಭಿವೃದ್ಧಿಯಾಗಿದೆ. ಆದಿಲ್ ಶಾಹಿಗಳು, ನಿಜಾಂ ಶಾಹಿಗಳಿಂದ ಈ ಭಾಗ ಅಂತಂದ್ರೆ ಮೈಸೂರು ಭಾಗ ಆಗಿರಬಹುದು, ಹಾಗೇನೆ ವಿಜಯಪುರ ಭಾಗ. ಏನು ವಿಜಯಪುರ ಭಾಗದಲ್ಲಿ ಆದಿಲ್ ಶಾಹಿಗಳು, ನಿಜಾಂ ಶಾಹಿಗಳು ಏನು ಆಡಳಿತ ನಡೆಸಿದ್ರು, ಅವರಿಂದ ಈ ಭಾಗ ಅಭಿವೃದ್ಧಿ ಆಗಿಲ್ಲ. ಏರ್ಪೋರ್ಟ್ಗೆ, ಮೈಸೂರು ಏರ್ಪೋರ್ಟ್ಗೆ ಮಹಾರಾಜರ ಹೆಸರನ್ನೇ ಇಡಬೇಕು, ಮೈಸೂರು ಏರ್ಪೋರ್ಟ್ಗೆ ಟಿಪ್ಪು ಹೆಸರನ್ನ ಇಡಬಾರ್ದು ಅಂತ ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮಹಾರಾಜರ ದೂರದೃಷ್ಟಿಯಿಂದ ಮೈಸೂರು ಅಭಿವೃದ್ಧಿಯಾಗಿದೆ, ಆದಿಲ್ ಶಾಹಿ ಮತ್ತು ನಿಜಾಂ ಶಾಹಿಗಳಿಂದ ಈ ಭಾಗ ಅಭಿವೃದ್ಧಿ ಆಗಿಲ್ಲ ಅಂತ ವಿಜಯಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಅದು ಆಗೋದಿಲ್ಲ ರೀ, ಇಂಪಾಸಿಬಲ್. ಹೈಕೋರ್ಟ್ನ ಚೀಫ್ ಜಸ್ಟಿಸರು ಏನು ಹೇಳಿದ್ದಾರೆ? ಟಿಪ್ಪು ಸುಲ್ತಾನ್ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ. ಸುಪ್ರೀಂ ಇದು ಹೈಕೋರ್ಟ್ನಲ್ಲೇ ಓಪನ್ ಕೋರ್ಟ್ನಲ್ಲಿ ಹೇಳಿದಂಥದ್ದು. ನಾಲ್ವಡಿ ಕೃಷ್ಣರಾಜರ ಜೊತೆ ಯಾರನ್ನೂ ಹೋಲಿಸ್ಬೇಡ್ರಿ. ಅವರು ಒಬ್ಬ ಶ್ರೇಷ್ಠ ರಾಜ ನಮ್ಮ ದಕ್ಷಿಣ ಭಾರತದಲ್ಲೇ. ಅದು ನೋಡ್ರಿ, ಇವತ್ತು ದಲಿತರಿಗೆ ಮೀಸಲಾತಿ ಕೊಟ್ಟಂಥದ್ದು ಯಾವ ಇಬ್ರು ಈ ದೇಶದಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬೆಳೆಸಿದವರು ಶಾಹು ಮಹಾರಾಜರು. ಕೋಲ್ಹಾಪುರದ ಶಾಹು ಮಹಾರಾಜರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶಿಕ್ಷಣಕ್ಕೆ ಅವರಿಗೆಲ್ಲ ಸಹಾಯ ಮಾಡಿದವರು. ಮೊದಲು ಈ ದೇಶದಲ್ಲಿ ಮೀಸಲಾತಿ ಜಾರಿ ಮಾಡಿದವರು ಶಾಹು ಮಹಾರಾಜರು, ಮೈಸೂರು ಮಹಾರಾಜರು. ಹೆಣ್ಮಕ್ಳಿಗೆ ಸಮಾನ ಅಧಿಕಾರ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದ್ರ ಹಿಂದೆ ಶಾಹು ಮಹಾರಾಜರು, ಮೈಸೂರು ಮಹಾರಾಜರು ದೊಡ್ಡ ಕೊಡುಗೆ. ಮಹಿಳಾ ಕಾಲೇಜ್ ಇದೆ, ಅವಾಗ 1923ರಾಗೆ ಮಾಡ್ಯಾರ. ಅಂದ್ರೆ ಅವರು ಎಷ್ಟು ದೂರದೃಷ್ಟಿ ಇತ್ತು ಮೈಸೂರು ಮಹಾರಾಜರಿಗೆ ಯಾರನ್ನೂ ಹೋಲಿಸ್ಲಿಕ್ಕೆ ಆಗೋದಿಲ್ಲ. ಮೈಸೂರದ ಮಹಾರಾಜರದ್ದು, ವಿಜಯನಗರ ಎಲ್ಲ ಶ್ರೇಷ್ಠವಾದ ರಾಜರು.
ಮೈಸೂರು ಏರ್ಪೋರ್ಟ್ಗೆ ಕಾಂಗ್ರೆಸ್ನವರು ಟಿಪ್ಪು ಹೆಸರನ್ನ ಇಡೋದಕ್ಕೆ ಹೊರಟಿದ್ದಾರೆ. ಆದರೆ ರಾಜ್ಯದ ಜನರು ಆಯಾ ಕ್ಷೇತ್ರದ ಶಾಸಕರಿಗೆ ಬುದ್ಧಿ ಕಲಿಸ್ತಾರೆ ಅಂತ ಕಾಂಗ್ರೆಸ್ ವಿರುದ್ಧ ಮಂಡ್ಯದಲ್ಲಿ ಆರ್ ಅಶೋಕ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಟಿಪ್ಪು ಒಬ್ಬ ಮತಾಂಧ, ಮಂಡ್ಯದಲ್ಲಿ ಅವನ ಚರಿತ್ರೆ ಇದೆ, ಕೊಡಗಿನಲ್ಲಿ ಹಿಂದೂಗಳ ಹತ್ಯೆ ಮಾಡಿದ್ದ ಚರಿತ್ರೆ ಇದೆ, ಮೇಲುಕೋಟೆಯಲ್ಲಿ ಬ್ರಾಹ್ಮಣರನ್ನ ಕಟ್ಹಾಕಿ ಕತ್ತರಿಸಿದ್ದಾನೆ, ಓಟಿಗೋಸ್ಕರ ಕೀಳು ಮಟ್ಟಕ್ಕೂ ಕಾಂಗ್ರೆಸ್ನವರು ಹೋಗ್ತಾರೆ, ಕಾಂಗ್ರೆಸ್ ನಾಯಕರು ಟಿಪ್ಪು ಸಿದ್ಧಾಂತದ ಮೇಲೆ ರಾಜಕೀಯವನ್ನ ಮಾಡ್ತಾ ಇದ್ದಾರೆ, ನಾವು ಹಿಂದುತ್ವದ ಸಿದ್ಧಾಂತದ ಮೇಲೆ ಬಂದಿದ್ದೇವೆ ಅಂತ ಮಂಡ್ಯದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಆಡಳಿತ ನಡೆಸ್ತಾ ಇದ್ದವ್ರು ಯಾರು? ಒಡೆಯರು. ಇವ್ರು ಏನು ಇಲ್ದಿರ ಅಲ್ಲಿ ಬಂದು ಚಾಕ್ರಿ ಮಾಡೋಕ್ಕೆ ಕೂಲಿಗೆ ಬಂದು, ಏನಕ್ಕೆ ಬರೀರಿ ಅದನ್ನು, ಕೂಲಿಗೆ ಬಂದು ಹೈದರಾಲಿ ಕೂಲಿಗೆ ಬಂದಿದ್ದಲ್ಲಿ ಅವ್ರಿಗೆ ಮೋಸ ಮಾಡಿ ಸಿಂಹಾಸನ ಏರಕ್ಕೆ ಹೋಗಿದ್ರಲ್ಲ, ನಾಚಿಕೆ ಆಗಲ್ಲ ಅವ್ರಿಗೆ. ಅದರಿಂದ ಅವು ನೋಡಿ, ಟಿಪ್ಪು ಆಗಲಿ ಹೈದರಾಗಲಿ ಒಂದು ಡ್ಯಾಮ್ ಕಟ್ಟಿಸಿದಾರ, ಒಂದು ಕೆರೆ ಕಟ್ಟಿಸಿದಾರ, ಆಸ್ಪತ್ರೆ ಕಟ್ಟಿಸಿದಾರ, ಶಿಕ್ಷಣ ಸಂಸ್ಥೆಗಳು ಕಟ್ಟಿದಾರ. ಕಟ್ಟಿರೋರೆಲ್ಲ ಮುಮ್ಮಡಿ ಕೃಷ್ಣರಾಜ ಒಡೆಯರು.
ಕಾಂಗ್ರೆಸ್ಗಳು ಹೋರಾಟಗಾರರಂತ ಒಪ್ಕೊಂತಾರಲ್ಲ ಸರ್.
ಅವ್ರಿಗೆ ಓಟ್ಗೋಸ್ಕರ ಎಂಥ ಕೀಳು ಮಟ್ಟಕ್ಕೂ ಕಾಂಗ್ರೆಸ್ ಅವ್ರು ಹೋಗ್ತಾರೆ. ಅವರು ಟಿಪ್ಪು ಸಂಸ್ಕೃತಿಯನ್ನು ಟಿಪ್ಪು ಸಿದ್ಧಾಂತದ ಮೇಲೆ ಬಂದಿದ್ದಾರೆ, ನಾವು ಹಿಂದೂ ಸಿದ್ಧಾಂತದ ಮೇಲೆ ಬರ್ತಾ ಇದ್ದೀರಿ. ಜನ ತೀರ್ಮಾನ ಮಾಡ್ತಾರೆ. ಮೈಸೂರು ಆಡಳಿತ ನಡೆಸ್ತಾ ಇದ್ದವ್ರು ಯಾರು? ಒಡೆಯರು. ಇವ್ರು ಏನು ಇಲ್ದಿರ ಅಲ್ಲಿ ಬಂದು ಚಾಕ್ರಿ ಮಾಡೋಕ್ಕೆ ಕೂಲಿಗೆ ಬಂದು, ಏನಕ್ಕೆ ಬರೀರಿ ಅದನ್ನು, ಕೂಲಿಗೆ ಬಂದು ಹೈದರಾಲಿ ಕೂಲಿಗೆ ಬಂದಿದ್ದಲ್ಲಿ ಅವ್ರಿಗೆ ಮೋಸ ಮಾಡಿ ಸಿಂಹಾಸನ ಏರಕ್ಕೆ ಹೋಗಿದ್ರಲ್ಲ, ನಾಚಿಕೆ ಆಗಲ್ಲ ಅವ್ರಿಗೆ. ಅದರಿಂದ ಅವು ನೋಡಿ, ಟಿಪ್ಪು ಆಗಲಿ ಹೈದರಾಗಲಿ ಒಂದು ಡ್ಯಾಮ್ ಕಟ್ಟಿಸಿದಾರ, ಒಂದು ಕೆರೆ ಕಟ್ಟಿಸಿದಾರ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.